ಬೊಗಳೆ ಬಿಡಿ, ಅಭಿವೃದ್ಧಿ ಕುರಿತಂತೆ ಶ್ವೇತಪತ್ರವನ್ನ ಹೊರಡಿಸಿ ಎಂದು ಸಚಿವ ಮಧುಬಂಗಾರಪ್ಪ ಅವರಿಗೆ ವಿಧಾನ ಪರಿಷತ್ ಸದಸ್ಯ ಡಿಎಸ್ ಅರುಣ್ ಅವರು ಸವಾಲನ್ನ ಹಾಕಿದ್ದಾರೆ. ಅವರು ಸುದ್ದಿಗೋಷ್ಠಿಯಲ್ಲಿ ಶಿಕ್ಷಣ ಸಚಿವರಿಗೆ ತಾವೇ ಏನು ಮಾತನಾಡ್ತಿದ್ದೇವೆ ಎಂಬುದೇ ಅರಿವಿಲ್ಲ. ಅವರು ಕನ್ನಡದ ಶಬ್ದಕೋಶವನ್ನೇ ಅರಿತಿಲ್ಲ, ಸಂಸ್ಕೃತಿಯೂ ಗೊತ್ತಿಲ್ಲ, ಲೂಸು, ಅಪ್ಪನ ಮನೆಯಿಂದ ತರ್ತಾನ ಎಂದೆಲ್ಲ ಕೀಳು ಮಟ್ಟದ ಭಾಷೆಯನ್ನ ಬಳಸ್ತಾರೆ. ಒಬ್ಬ ಶಿಕ್ಷಣ ಸಚಿವರಾಗಿ ಹೇಗೆ ಮಾತನಾಡಬೇಕೆಂಬ ಅರಿವೇ ಅವರಿಗಿಲ್ಲ. ಇಂತಹ ಶಿಕ್ಷಣ ಸಚಿವರಿಂದ ಮಕ್ಕಳು ಏನು ಕಲಿತಾರೋ ಎಂದು ಛೇಡಿಸಿದ್ರು. ಇನ್ನು ವಿರೋಧ ಪಕ್ಷಗಳು ಆರೋಪ ಮಾಡೋದು ಸಹಜ, ಆ ಆರೋಪಗಳಿಗೆ ತಕ್ಕ ಉತ್ತರ ಕೊಡಬೇಕು. ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಇವರೇನು ಜಿಲ್ಲೆಯ ಅಭಿವೃದ್ಧಿ ಮಾಡಿದ್ದಾರೆ. ಸಂಸದ ರಾಘವೇಂದ್ರ ಅವರು ಅಭಿವೃದ್ಧಿ ಮಾಡಿದ್ದು ಬೇಕಾದಷ್ಟು ಇದೆ. ಇನ್ನು ಶಿವಮೊಗ್ಗ ಅಭಿವೃದ್ಧಿಯ ಬಗ್ಗೆ ಬೇಕಾದ್ರೆ ನಮ್ಮೊಂದಿಗೆ ಚರ್ಚೆಗೆ ಬರಲಿ. ಯಾರ ಕಾಲದಲ್ಲಿ ಹೆಚ್ಚು ಅಭಿವೃದ್ಧಿಯಾಗಿದೆ ಅನ್ನೋದನ್ನ ನಾವು ಅವರಿಗೆ ಹೇಳುತ್ತೇವೆ. ಇವರು ಸಚಿವರಾದ ಮೇಲೆ ಜಿಲ್ಲೆಯಲ್ಲಿ ಒಂದೂ ರಸ್ತೆಯೂ ಆಗಿಲ್ಲ, ಬೇಕಾದ್ರೆ ಏನು ಅಭಿವೃದ್ಧಿಯಾಗಿದೆ ಎಂದು ಶ್ವೇತಪತ್ರವನ್ನ ಹೊರಡಿಸಲಿ ಎಂದರು. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಚಿವರಾದ ಪ್ರಿಯಾಂಕ ಖರ್ಗೆ, ಸಂತೋಷ್ ಲಾಡ್, ಮಧು ಬಂಗಾರಪ್ಪ ಇವರಿಗೆ ಆರ್ ಎಸ್ ಎಸ್ ಬಗ್ಗೆ, ಪ್ರಧಾನಿ ಮೋದಿಯ ಬಗ್ಗೆ ಮಾತನಾಡೋದು ಮಾತ್ರ ಗೊತ್ತು. ಅದರಲ್ಲೂ ಏಕವಚನದ ಮಾತುಗಳು. ಕೇಂದ್ರಕ್ಕೆ ಬೈದರೆ ಇವರಿಗೆ ಹೇಗೆ ಅನುದಾನ ಸಿಗ್ತದೆ? ಪ್ರಾಮಾಣಿಕವಾಗಿ ಕೇಳಿದ್ರೆ ಕೇಂದ್ರ ಸರ್ಕಾರ ಹಣ ಕೊಟ್ಟೇ ಕೊಡ್ತದೆ. ಆದ್ರೆ ಅದನ್ನ ಬಿಟ್ಟು ಹೀಯಾಳಿಸೋದು, ಗೇಲಿ ಮಾಡೋದು, ಪ್ರಧಾನಿ ಹಾಗೂ ಗೃಹ ಮಂತ್ರಿ ಎಂಬ ಅರಿವಿಲ್ಲದೆ ಮಾತನಾಡೋದು ಮಾಡಿದ್ರೆ ಕೇಂದ್ರ ಸರ್ಕಾರಕ್ಕೆ ರಾಜ್ಯಕ್ಕೆ ಹಣ ಕೊಡೋದಕ್ಕೆ ಮನಸ್ಸಾದ್ರೂ ಹೇಗೆ ಬಂದಿತ್ತು? ಅದಕ್ಕಾಗಿಯೇ ಹೇಳಿದು ಡಬಲ್ ಇಂಜಿನ್ ಸರ್ಕಾರ ಬೇಕು ಎಂದು ಎಂದರು. ಇನ್ನು ಜಿಎಸ್ಟಿ ಬಗ್ಗೆ ಇವರು ಮಾತನಾಡ್ತಾರೆ. ಇವರಿಗೆ ಜಿಎಸ್ಟಿ ಕಡಿಮೆ ಆಗಿದ್ದು ಅರಿವಿಗೆ ಬಂದಿರ್ಲಿಕ್ಕಿಲ್ಲ. ಅದರಲ್ಲೂ ಮಧು ಬಂಗಾರಪ್ಪ ಅವರಿಗೆ ಜಿಎಸ್ಟಿ ಬಗ್ಗೆ ಗೊತ್ತೇ ಇಲ್ಲ. ಒಬ್ಬ ಬಿ ಎ ಬಿಕಾಂ ವಿದ್ಯಾರ್ಥಿಯ ಜೊತೆ ಮಾತನಾಡಿ ತಿಳಿದುಕೊಳ್ಳಲಿ ಎಂದು ವ್ಯಂಗ್ಯ ಆಡಿದ್ರು.
ರಾಜಕೀಯ ದೃಷ್ಟಿಕೋನದಿಂದ ನೋಡೋದನ್ನು ಬಿಟ್ಟು ವೈಯಕ್ತಿಕ ನೋಡೋವಂಥದ್ದನ್ನ ಸ್ವಭಾವ ನಮ್ಮ ಶಿವಮೊಗ್ಗದ ಉಸ್ತುವಾರಿ ಮಂತ್ರಿಗಳಿಗೆ ಬಂದ್ಬಿಟ್ಟಿದೆ. ಡೈರೆಕ್ಟಾಗಿ ಎಂ ಪಿಗಳಾಗ್ಬಿಟ್ರು. ಒಂದ್ಸಲ ಯೋಚನೆ ಮಾಡಿ ಉಸ್ತುವಾರಿ ಸಚಿವರುಗಳು, ಡೈರೆಕ್ಟಾಗಿ ಎಂ ಪಿ ಆಗಿರೋದು, ಡೈರೆಕ್ಟಾಗಿ ಎಮ್ ಎಲ್ ಎ ಆಗಿರೋದು ಯಾರು ಅಂತ. ರಾಘವೇಂದ್ರ ಅವರು ನಮ್ಮ ಸಂಘಟನೆಯಲ್ಲಿ ಕೆಲಸ ಮಾಡಿ ಶಿಕಾರಿಪುರದಲ್ಲಿ ಪುರಸಭೆಯ ಮೆಂಬರ್ ಆಗಿ, ನೋಡಿ ನಮ್ಮ ಒಂದು ವ್ಯವಸ್ಥೆ ಇದೆ ಸಂವಿಧಾನದಲ್ಲಿ, ನಮಗೊಂದು ಅವಕಾಶಗಳಿದ್ದಾವೆ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವಿದ್ದೀವಿ, ಇದನ್ನ ಅರ್ಥ ಮಾಡ್ಕೋಬೇಕಲ್ಲ. ನರೇಂದ್ರ ಮೋದಿಯವರು ನೇರವಾಗಿ ಮುಖ್ಯಮಂತ್ರಿಗಳಾಗಿರೋವಂಥದ್ದು, ಅವ್ರು ಯಾವುದೇ ಬೇರೆ ಯಾವುದನ್ನು ಮಾಡಿಲ್ಲ, ಯಾವುದೇ ಜನಪ್ರತಿನಿಧಿಯಾಗಿ ಕೆಲಸ ಮಾಡಿಲ್ಲ. ಅವ್ರು ಇವತ್ತು ಪ್ರೂವನ್, ಇಪ್ಪತ್ತೈದು ಇಪ್ಪತ್ತೈದನೇ ವರ್ಷ ಇದು, ಇಪ್ಪತ್ತೈದು ವರ್ಷದಿಂದ ಒಬ್ಬ ಜನಪ್ರತಿನಿಧಿಯಾಗಿ ದೇಶ ಆಳ್ತಾ ಇರೋಂಥ ವಿಶ್ವಗುರು ಅನ್ನುವಂಥದ್ದನ್ನು ಕಣ್ಮುಂದೆ ಕಾಣ್ತಾ ಇದೆ. ಅಲ್ಲಿ ದುಡ್ಡನ್ನು ಕಳ್ಸಿದ್ರು ಅಂತ ಹೇಳ್ತಾರೆ. ಏ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಇದು ಸರಿ ಹೋಗಲ್ಲ. ಇದು ಎಲ್ಲೋ ಒಂದ್ ಕಡೆ ನಾವು ರಾಜಕೀಯ ಕ್ಷೇತ್ರದಲ್ಲಿ ಯಾಕಪ್ಪ ಈ ಈ ಥರದ ಮಾತುಗಳನ್ನು ಆಡಬೇಕು, ನಾವು ತಾಳ್ಮೆ ಕಳ್ಕೊಂಡ್ರೆ ನಮ್ಮ ಸ್ಥಿತಿ ಏನಾಗುತ್ತೆ?
ಇಲ್ಲಿಗೆ ನಿಲ್ಬೇಕು, ಇದು ಅಲ್ಲ. ಇದು ನಾವು ಮಾತಾಡೋಣ, ನಾವು ಇಂಥದ್ದಾಗಿಲ್ಲ ಶಿವಮೊಗ್ಗಕ್ಕೆ ಆಯ್ತು, ಶಿವಮೊಗ್ಗ ಜಿಲ್ಲೆಗೆ ನೀವು ಎರಡೂವರೆ ವರ್ಷದಿಂದ ನೀವು ಆಗಿದ್ದೀರಾ, ಉಸ್ತುವಾರಿ ಮಂತ್ರಿಗಳಾಗಿದ್ದೀರಾ, ನೀವೇನೇನು ತಂದಿದ್ದೀರಾ ತೋರಿಸಿ, ವೈಟ್ ಪೇಪರ್ ಕೊಡಿ ಕೊಡಿ. ಸುಮ್ಮನೆ ಅಲ್ಲೊಬ್ರು ಸಿದ್ದರಾಮಯ್ಯನವರು ಒಂದು ಬೊಗಳೆ ಹೊಡೆಯೋದು, ಇಲ್ಲಿ ಇವರು ಬೊಗಳೆ ಹೊಡೆಯೋದು, ಇದು ಸರಿ ಹೋಗಿಲ್ಲ. ಹೇಳೋದಾದ್ರೆ ಹೇಳಿ, ನಾವು ಇಂತಿಂಥ ಕೆಲಸ ಮಾಡಿದ್ದೀವಿ, ಅದಕ್ಕೋಸ್ಕರ ನಮಗೆ ಅವ್ರಿಗಿಂತ ನಾವು ಬೆಟರ್ ಅಂತ ತೋರಿಸಿ. ಶಿವಮೊಗ್ಗದಲ್ಲಿ ಯಾವ್ದು ರೈಲ್ವೆ ಯೋಜನೆ ನೀವು ತಂದಿದ್ದೀರಾ, ಅದಕ್ಕೆ ಏನೇನು ನಿಮ್ಮ ಪ್ರಯತ್ನಗಳಿದ್ದಾವೆ, ಯಾವ್ಯಾವ ಹೊಸ ರೋಡ್ಗಳನ್ನು ಮಾಡಿದ್ದೀರಾ ಅದನ್ನು ತೋರಿಸಿ, ಎಷ್ಟು ಕಿಲೋಮೀಟರ್ ರೋಡ್ಗಳನ್ನು ಮಾಡಿದ್ದೀರಾ, ಯಾವ್ಯಾವ ಹೊಸ ಬಸ್ಗಳನ್ನು ಶಿವಮೊಗ್ಗದಲ್ಲಿ ಪ್ರಾರಂಭ ಮಾಡಿದ್ದೀರಾ ಅದನ್ನ ಹೇಳಿ. ಶಿವಮೊಗ್ಗ ಜಿಲ್ಲೆಗೆ ಬೇಕಾಗಿರುವಂಥ ನಾನಾ ಅಭಿವೃದ್ಧಿ ಕಾರ್ಯಗಳಿರ್ಬೋದು, ಮೂಲ ಸೌಕರ್ಯ ಇರ್ಬೋದು, ಅದ್ರ ಬಗ್ಗೆ ನೀವು ಮಾತಾಡಿ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ. ನಮ್ಮ ಕಾಲದಲ್ಲಿ ಏನಾಗಿತ್ತು, ನಿಮ್ಮ ಕಾಲದಲ್ಲಿ ಏನಾಗಿತ್ತು ಅಂಥದ್ದನ್ನು ಹೇಳ್ತೀವಿ. ಈಗ ಈಗ ಶುರು ಮಾಡಿರೋದವರು ಜಿ ಎಸ್ ಟಿ ಬಗ್ಗೆ ಮೇಲಿಂದ ಕೆಳಗಡೆ ಸಿದ್ದರಾಮಯ್ಯನವರಿಂದ ಹಿಡಿದು ಇಲ್ಲಿ ತನಕ ಮಾತಾಡ್ತಾ ಇರೋಂಥ ಜಿ ಎಸ್ ಟಿ. ನಾನು ಅದಕ್ಕೆ ಯಾರಾದರೂ ಒಬ್ರು ಬಿ ಕಾಮ್ ಸ್ಟೂಡೆಂಟ್ಸನ್ನು ಅವ್ರುಗಳ ಜೊತೆ ಮಾಡಬೇಕು ಅಂತಿದ್ದೀನಿ ನಾನು. B com, B B M, B B A, C A ಬಿಡಿ, ಸಿ ಎ ಭಾಳ ದೊಡ್ಡದಾಗುತ್ತೆ ಪಾಪ. B com B B B A ಹುಡುಗರೇ ಇನ್ನೂ ಚೆನ್ನಾಗೆ ಏನು ಅನುಕೂಲಗಳಾಗತ್ತೆ. ನಾನು ಒಪ್ತೀನಿ. ಜಿ ಎಸ್ ಟಿ ತಂದಿದ್ದು ನೀವೇ, ನೀವೇ ಪ್ರಪೋಸಲ್ ಮಾಡಿದ್ದು, ಜಿ ಎಸ್ ಟಿ ತರಲಿಲ್ಲ ನೀವು, ಗೌರವ ಸಿಗುತ್ತೆ ಅಂತ. ನಮಗೆ.